ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ. ಇತಿಹಾಸ ಕೋರ್ಸ್ 5ರಲ್ಲಿ ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲ ವಿವರಣೆಗಳನ್ನು ತಿಳಿತಾ ಹೋಗುವ. ಈಗಾಗಲೇ ನಾನು ಮುಖ್ಯವಾದ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಳ್ಳಿ ಅಂತ ತಿಳಿಸಿದ್ದೆ. ಇದರಲ್ಲಿ ಬ್ಲಾಕ್ 1ರಲ್ಲಿ 5 ಪ್ರಶ್ನೆಗಳು ತುಂಬಾ ಮುಖ್ಯವಾಗಿರುವಂಥದ್ದು, ಗುರುತನ್ನು ಹಾಕ್ಕೊಳ್ಳಿ. ಬ್ಲಾಕ್ 2ರಲ್ಲಿ ಕೂಡ ಹಾಗೆ 2-3 ಪ್ರಶ್ನೆಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಹಾಗೆ ಬ್ಲಾಕ್ 3ರಲ್ಲಿ ಎರಡು ಮಹಾಯುದ್ಧಗಳ ನಡುವೆ ಜಪಾನ್, ಮಿತ್ರ ಪಕ್ಷಗಳ ಆಳ್ವಿಕೆ, ಡಾಕ್ಟರ್ ಸುಕರ್ನೋ ಅವರ ಪಾತ್ರ, ಇಂಡೋನೇಷ್ಯಾದಲ್ಲಿ ರಾಷ್ಟ್ರೀಯತೆ ಬೆಳವಣಿಗೆ, ಅದೆಲ್ಲ ತುಂಬಾ ಮುಖ್ಯವಾದದ್ದು. ಇನ್ನು ಬ್ಲಾಕ್ 4ರಲ್ಲಿ ನೋಡಿದರೆ ಭಾರತ ಉದಯ ವಿಭಜನೆಯ ಸಮಸ್ಯೆಗಳು, ಸಂವಿಧಾನ ರಚನೆಯ ಲಕ್ಷಣಗಳು, ವಿದೇಶಾಂಗ ನೀತಿಯ ಲಕ್ಷಣಗಳು, ಇದೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್. ಕಳೆದ ವಿಡಿಯೋದಲ್ಲಿ ನಾವು ಘಟಕ 1ರಲ್ಲಿ 1857ರ ದಂಗೆಗೆ ಕಾರಣಗಳನ್ನು ತಿಳ್ಕೊಂಡೆವು. ಅದರಲ್ಲಿ ನಾವು ಮುಂದೆ ಹೋದಂತೆ ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ಇದೆ, ಅದು ವಿಕ್ಟೋರಿಯಾ ರಾಣಿಯ ಘೋಷಣೆಗಳು. ವಿಕ್ಟೋರಿಯಾ ರಾಣಿಯ ಘೋಷಣೆಗಳನ್ನು 5 ಅಂಕಕ್ಕೆ ಕೇಳಿರುವಂಥದ್ದು. ಈ 5 ಅಂಕಕ್ಕೆ ಬಂದಾಗ ಈ 5 ಪಾಯಿಂಟ್ಸ್ಗಳನ್ನು ಬರೆದು ಸ್ವಲ್ಪ ನೀವು ವಿವರಿಸ್ತಾ ಹೋಗಿ. ಈ 5 ಪಾಯಿಂಟ್ಸ್ಗಳನ್ನು ಸ್ವಲ್ಪ ನೀವು ನಿಮ್ಮದೇ ಒಂದು ವಿವರಣೆಯಲ್ಲಿ ಅದನ್ನು ಬರಿತಾ ಹೋಗ್ಬೋದು. ವಿಕ್ಟೋರಿಯಾ ರಾಣಿಯ ಘೋಷಣೆ ಏನು? ದಂಗೆಯ ಫಲಶ್ರುತಿಗಳಲ್ಲಿ ಪ್ರಮುಖವಾದುದೆಂದರೆ ರಾಣಿ ವಿಕ್ಟೋರಿಯಾ ಘೋಷಣೆ. ವಿಕ್ಟೋರಿಯಾ ರಾಣಿ ಒಂದು ಘೋಷಣೆಯನ್ನು ಹೊರಡಿಸ್ತಾರೆ. ಅದಕ್ಕೆ ಪೂರಕವಾಗಿ ಒಂದು ಕಾಯ್ದೆಯನ್ನು ಸಹ ಅಸ್ತಿತ್ವಕ್ಕೆ ಬರ್ತದೆ. ನವೆಂಬರ್ 1, 1858ರಂದು ಅಲಹಾಬಾದಿನಲ್ಲಿ ಒಂದು ರಾಜ ದರ್ಬಾರನ್ನು ಆಯೋಜಿಸಲಾಯಿತು. ಯಾವಾಗ? 1858 ನವೆಂಬರ್ 1ರಲ್ಲಿ ಅಲಹಾಬಾದ್ನಲ್ಲಿ ರಾಜದರ್ಬಾರನ್ನು ಆಯೋಜಿಸಲಾಯಿತು. ಅದರಲ್ಲಿ ರಾಣಿಯು ಪ್ರಕಟಿಸಿದ ಘೋಷಣೆಯನ್ನು, ಆ ಸಮಯದಲ್ಲಿ ರಾಣಿಯು ಒಂದು ಘೋಷಣೆಯನ್ನು ಮಾಡ್ತಾರೆ. ಆ ಸಮಯದಲ್ಲಿ ರಾಜ ದರ್ಬಾರ್ನಲ್ಲಿ ಆ ಒಂದು ಘೋಷಣೆಯನ್ನು ಕೊನೆಯ ಗವರ್ನರ್ ಜನರಲ್ ಆಗಿದ್ದಂತಹ ಲಾರ್ಡ್ ಕ್ಯಾನಿಂಗ್ ರಾಣಿಯ ಪರವಾಗಿ ಓದಿದರು. ಎಲ್ಲಿ? ಅಲಹಾಬಾದಿನಲ್ಲಿ ರಾಜದರ್ಬಾರಿನಲ್ಲಿ ವಿಕ್ಟೋರಿಯಾ ಮಾಡಿದಂತಹ ಘೋಷಣೆಯನ್ನು ಕೊನೆಯ ಗವರ್ನರ್ ಜನರಲ್ ಆಗಿದ್ದ ಲಾರ್ಡ್ ಕ್ಯಾನಿಂಗ್ ಅವರು ರಾಣಿಯ ಪರವಾಗಿ ಓದಿದ್ದಾರೆ. ವಿಕ್ಟೋರಿಯಾ ರಾಣಿಯ ಕೆಲವು ಘೋಷಣೆಗಳು, ಅವುಗಳ ಮಹತ್ವಪೂರ್ಣ ವಿಷಯಗಳು ಈ ರೀತಿಯಾಗಿದೆ. ಒಂದು, ಅದು ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರವು ಭಾರತದ ಆಡಳಿತವನ್ನು ವಹಿಸಿಕೊಂಡಿದ್ದು, ರಾಣಿ ನೇರವಾಗಿ ಭಾರತದ ಆಡಳಿತವನ್ನು ವಹಿಸಿಕೊಂಡರು. ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶಕ ಮಂಡಳಿಯನ್ನು ವಿಸರ್ಜಿಸಲಾಯಿತು. ಫಸ್ಟ್ ಇದೇನು? ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರವು ಭಾರತದ ಆಡಳಿತವನ್ನು ವಹಿಸಿಕೊಂಡಿತ್ತು.
ನಮ್ಮ ಭಾರತ ಸರ್ಕಾರದ ಆಡಳಿತವನ್ನು ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರವು ವಹಿಸಿಕೊಂಡದ್ದು. ಸರಿಯಾಗಿ ಅರ್ಥ ಮಾಡಿಕೊಳ್ಳಿ, ಇಲ್ಲಿ ಭಾರತದ ಆಡಳಿತವನ್ನು ವಹಿಸಿಕೊಳ್ಳುವಂಥದ್ದು ಯಾರ ಕೈಯಿಂದ? ನಮ್ಮ ಭಾರತದ ಆಡಳಿತ ಈಸ್ಟ್ ಇಂಡಿಯಾ ಕಂಪನಿಯ ಕೈಯಲ್ಲಿತ್ತು. ಈಸ್ಟ್ ಇಂಡಿಯಾ ಕಂಪನಿಯ ಕೈಯಿಂದ ಬ್ರಿಟಿಷ್ ಸರ್ಕಾರವು ಭಾರತದ ಆಡಳಿತವನ್ನು ವಹಿಸಿಕೊಂಡಿತ್ತು. ಅದನ್ನು ರಾಣಿ ಏನು ಮಾಡಿದ್ಲು? ನೇರವಾಗಿ ತಾನೇ ಅವಳು ವಹಿಸ್ಕೊಳ್ತಾಳೆ. ಆವಾಗ ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶಕ ಮಂಡಳಿ, ಮೊದಲು ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶನ ಇತ್ತಲ್ವಾ, ಆ ಒಂದು ನಿರ್ದೇಶನ ಮಂಡಳಿಯನ್ನು ವಿಸರ್ಜಿಸಲಾಯಿತು. ಅಂದರೆ ಅದನ್ನು ತೆಗೆದುಹಾಕಲಾಯಿತು ರಾಣಿ ವಹಿಸಿಕೊಂಡ ನಂತರ. ಇನ್ನೊಮ್ಮೆ ಹೇಳ್ತೇನೆ, ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರವು ಭಾರತದ ಆಡಳಿತವನ್ನು ವಹಿಸಿಕೊಂಡಿತ್ತು. ಭಾರತದ ಆಡಳಿತವನ್ನು ಬ್ರಿಟಿಷ್ ಸರ್ಕಾರ ವಹಿಸಿಕೊಂಡಿತ್ತು. ರಾಣಿ ನೇರವಾಗಿ ಭಾರತದ ಆಡಳಿತವನ್ನು ತಾನು ವಹಿಸಿಕೊಂಡರು. ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶನ ಮಂಡಳಿಯನ್ನು ಏನು ಮಾಡಲಾಯಿತು? ವಿಸರ್ಜಿಸಲಾಯಿತು. ಎರಡನೇ ಪಾಯಿಂಟಲ್ಲಿ ಭಾರತದ ಆಡಳಿತವನ್ನು ನೋಡಿಕೊಳ್ಳಲು ಯಾರಿದ್ದರು? ಭಾರತದಲ್ಲಿ ವೈಸ್ರಾಯ್ ಹುದ್ದೆಯನ್ನು ಸೃಷ್ಟಿಸಿದರು. ಇದರಲ್ಲಿ ಯಾರು ಸೃಷ್ಟಿಸಿರುವಂಥದ್ದು? ಇದೆಲ್ಲ ಕೂಡ ಈಗ ವಿಕ್ಟೋರಿಯಾ ರಾಣಿ ಮಾಡಿರುವಂಥದ್ದು. ಇವರೆಲ್ಲ ಕೂಡ ಯುರೋಪಿಯನ್ನರು. ಇವಾಗ ಏನು ಮಾಡಿದ್ರು ಅವರು? ಭಾರತದ ಆಡಳಿತವನ್ನು ನೋಡಿಕೊಳ್ಳಿಕ್ಕೆ ಭಾರತದಲ್ಲಿ ವೈಸ್ರಾಯ್ ಹುದ್ದೆಯನ್ನು ಸೃಷ್ಟಿ ಮಾಡ್ತಾರೆ. ಮೂರನೇದು, ಭಾರತಕ್ಕೆ ಸಂಬಂಧಿಸಿದಂತೆ ಕಾರ್ಯದರ್ಶಿ ಮತ್ತು ಆತನ ಒಂದು ಮಂಡಳಿಯನ್ನು ರಚಿಸಿ ಭಾರತದ ಸಂಪೂರ್ಣ ಆಡಳಿತ ಜವಾಬ್ದಾರಿಯನ್ನು ಈತನಿಗೆ ಕೊಡ್ತಾರೆ. ಯಾರಿಗೆ? ಕಾರ್ಯದರ್ಶಿಗೆ. ಭಾರತಕ್ಕೆ ಸಂಬಂಧಿಸಿದಂತೆ ಕಾರ್ಯದರ್ಶಿ ಮತ್ತು ಆತನ ಒಂದು ಮಂಡಳಿಯನ್ನು ಮಾಡ್ತಾರೆ. ಆ ಮಂಡಳಿಯನ್ನು ಮಾಡಿ ಭಾರತದ ಸಂಪೂರ್ಣ ಆಡಳಿತದ ವ್ಯವಹಾರವನ್ನು, ಜವಾಬ್ದಾರಿಯನ್ನು ಈ ಕಾರ್ಯದರ್ಶಿಗೆ ವಹಿಸಿಕೊಡ್ತಾರೆ. ನಾಲ್ಕನೇದು, ಭಾರತದ ಧಾರ್ಮಿಕ ವಿಚಾರಗಳಲ್ಲಿ ಅಡ್ಡಿ ಬರುವುದಿಲ್ಲ ಅಂತ ಹೇಳ್ತಾರೆ. ಈ ಒಂದು ಘೋಷಣೆಯಲ್ಲಿ ಒಂದಿತ್ತು, ಭಾರತದಲ್ಲಿ ಮಾಡುವಂಥ ಯಾವುದೇ ಒಂದು ಧಾರ್ಮಿಕ ವಿಚಾರಗಳಿಗೆ ನಾವು ಅಡ್ಡಿ ಬರುವುದಿಲ್ಲ. ಅಂದರೆ ಪೂಜೆ ಪುನಸ್ಕಾರಗಳಿರ್ಬೋದು, ಹೋಮ ಹವನಗಳಿರ್ಬೋದು, ದೇವರಿಗೆ ಪೂಜೆ ಮಾಡೋದು, ಅದೆಲ್ಲ ಒಂದು ಧಾರ್ಮಿಕ ವಿಧಾನ ಅಲ್ವಾ, ಅದು ಆ ವಿಚಾರಕ್ಕೆ ನಾವು ಅಡ್ಡಿ ಬರುವುದಿಲ್ಲ ಅಂತ ಹೇಳ್ತಾರೆ. ಐದನೇ ಪಾಯಿಂಟ್, ರಾಜರು ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವುದನ್ನು ಒಪ್ಪಿಕೊಳ್ಳಲಾಯಿತು. ಅಂದರೆ ಈ ಒಂದು ವಿಷಯದ ಪ್ರಕಾರ ರಾಜರು ದತ್ತು ತೆಗೆದುಕೊಳ್ಳುವ ಹಕ್ಕು ಇರಲಿಲ್ಲ ಅಂತ ಅನಿಸ್ತದೆ ಅದರಿಂದ ಮೊದಲು. ಆದರೆ ವಿಕ್ಟೋರಿಯಾ ರಾಣಿ ಘೋಷಣೆ ಮಾಡ್ತಾಳೆ, ರಾಜರು ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವುದಕ್ಕೆ ಒಪ್ಪಿಕೊಳ್ಳಲಾಯಿತು. ಈ ಮೂಲಕ ಭಾರತ ದೇಶದಲ್ಲಿ ಅಶಾಂತಿಗೆ ಕಾರಣವಾಗಿದ್ದ ಮತ್ತು ದತ್ತು ಅನೂರ್ಜಿತ ಉಪಬಂಧವನ್ನು ರದ್ದುಗೊಳಿಸಲಾಯಿತು. ಇದರಿಂದಾಗಿ ಮಕ್ಕಳಿಲ್ಲದ ಭಾರತೀಯ ಅರಸೊತ್ತಿಗೆಗಳನ್ನು ಬ್ರಿಟಿಷ್ ಸರ್ಕಾರ ವಹಿಸಿಕೊಳ್ಳುವ ಪರಿಸ್ಥಿತಿಯು ಕೂಡ ಕೊನೆಗೊಂಡಿತು. ಅಂದರೆ ಈ ವಿಷಯದ ಪ್ರಕಾರ ನಮಗೆ ಗೊತ್ತಾಗುವಂಥದ್ದು, ಈ ರಾಣಿ ಘೋಷಣೆ ಮಾಡುವ ಮೊದಲು ರಾಜರು, ಮಕ್ಕಳಿಲ್ಲದಂತಹ ರಾಜರು ದತ್ತು ತೆಗೆದುಕೊಳ್ಳುವ ಹಾಗಿಲ್ಲ.
ದತ್ತು ತೆಗೆದುಕೊಳ್ಳದಿದ್ದಾಗ ಏನಾಗ್ತದೆ? ರಾಜರ ಆಳ್ವಿಕೆಯ ನಂತರ ಆ ಒಂದು ರಾಜ್ಯ ಯಾರಿಗೆ ಹೋಗ್ತದೆ? ಬ್ರಿಟಿಷರಿಗೆ ಹೋಗ್ತದೆ. ಬ್ರಿಟಿಷರು ಅದನ್ನು ನೋಡ್ಕೊಳ್ಬೇಕು. ಯಾಕಂದರೆ ಆ ರಾಜನಿಗೆ ಮಕ್ಕಳಿಲ್ಲ. ಮಕ್ಕಳಿಲ್ಲದ ನಂತರ ಮುಂದಿನ ಪಟ್ಟಾಭಿಷೇಕ ಅವರ ಸಂಬಂಧಿಕರಿಗೆಲ್ಲ ಮಾಡುವ ಹಾಗಿಲ್ಲ, ರಾಜನೇ ಮಾಡಬೇಕು. ರಾಜ ಮಕ್ಕಳಿಲ್ಲದವರು ಅದನ್ನು ಮುಂದುವರಿಸುವಂತಿಲ್ಲ, ಅದನ್ನು ಬ್ರಿಟಿಷರಿಗೆ ಕೊಡಬೇಕಾಗಿತ್ತು. ಆ ಒಂದು ಬೇಜಾರು ಅವರಿಗಿತ್ತು. ಆ ಸಮಯದಲ್ಲಿ ಅಶಾಂತಿ ಕೂಡ ಇತ್ತು. ಆದ ಕಾರಣ ನಂತರದ ದಿನಗಳಲ್ಲಿ, ಅಂದರೆ ವಿಕ್ಟೋರಿಯಾ ರಾಣಿಯ ಘೋಷಣೆಯಲ್ಲಿ ಏನು ಹೇಳಲಾಯಿತು ಅಂದರೆ, ಮಕ್ಕಳಿಲ್ಲದಂತಹ ರಾಜರು ದತ್ತು ತೆಗೆದುಕೊಳ್ಳಬಹುದು, ದತ್ತು ತೆಗೆದುಕೊಳ್ಳುವುದರ ಮೂಲಕ ತಮ್ಮ ರಾಜ್ಯವನ್ನು ಉಳಿಸಿಕೊಳ್ಳಬಹುದು. ಅಶಾಂತಿ ಕಾರಣವಾಗಿದ್ದಂತಹ ಅನೂರ್ಜಿತ ಒಪ್ಪಂದವನ್ನು ಮಾಡಿದ್ದು ರದ್ದುಗೊಳಿಸಲಾಯಿತು. ಮಕ್ಕಳಿಲ್ಲದಂತಹ ಭಾರತೀಯರ ಸೊತ್ತಿಗೆಗಳನ್ನು ಬ್ರಿಟಿಷ್ ಸರ್ಕಾರಕ್ಕೆ ಕೊಡುವುದನ್ನು ಕೂಡ ಈ ಮೂಲಕ ತಪ್ಪಿಸಲಿಕ್ಕೆ ಸಹಾಯ ಆಯಿತು. ಆರನೇ ಪಾಯಿಂಟ್, ಬ್ರಿಟಿಷ್ ಪ್ರಜೆಗಳನ್ನು ಕೊಲ್ಲುವುದರಲ್ಲಿ ನೇರವಾಗಿ ಭಾಗವಹಿಸಿದ್ದವರನ್ನು ಹೊರತುಪಡಿಸಿ ದಂಗೆಯಲ್ಲಿ ಪಾಲ್ಗೊಂಡಿದ್ದ ಇತರ ಎಲ್ಲರಿಗೂ ಕೂಡ ಸಾರ್ವತ್ರಿಕ ಕ್ಷಮಾದಾನ ಮಾಡಲಾಯಿತು. ಅಂದರೆ ಮೊದಲೆಲ್ಲ ತುಂಬ ದಂಗೆ ನಡೀತಾ ಇತ್ತು. ದಂಗೆ ಅಂದರೆ ಚಳುವಳಿಗಳು, ಹೋರಾಟ ಮಾಡುವಂಥದ್ದು, ನ್ಯಾಯ ಬೇಕು, ಅನ್ಯಾಯ ಆಗ್ತಾ ಇದೆ, ಶೋಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅನೇಕ ಕಾರಣಗಳಿಂದಾಗಿ ದಂಗೆಯನ್ನು ಮಾಡ್ತಾಯಿದ್ರು. ಕಂದಾಯ ಹೆಚ್ಚು ಮಾಡಿದ್ದಾರೆ, ರೈತರಿಗೆ ಕಷ್ಟ ಆಗ್ತಾ ಇದೆ ಕಟ್ಟಲಿಕ್ಕೆ ಅಂತ ಇದ್ದಾಗೆಲ್ಲ ದಂಗೆಯನ್ನು ಮಾಡ್ತಾಯಿದ್ರು, ಅಂದರೆ ಚಳುವಳಿಯನ್ನೆಲ್ಲ ಮಾಡ್ತಾಯಿದ್ರು. ಈ ಒಂದು ವಿಕ್ಟೋರಿಯಾ ರಾಣಿಯ ಘೋಷಣೆಯಲ್ಲಿ ಏನು ಮಾಡಿದರು ಅಂದರೆ, ಈ ರೀತಿಯಾಗಿ ಯಾರೆಲ್ಲ ದಂಗೆಯನ್ನು ಮಾಡ್ತಾರೆ ಅವರಿಗೆಲ್ಲರಿಗೂ ಕೂಡ ಸಾರ್ವತ್ರಿಕವಾಗಿ ಕ್ಷಮಾದಾನವನ್ನು ಕೊಡ್ತೇವೆ ಅಂತ ಅವಳು ಸಾರ್ತಾಳೆ. ಆದರೆ ಯಾರಿಗೆ ಕ್ಷಮೆ ಇಲ್ಲ? ಬ್ರಿಟಿಷ್ ಪ್ರಜೆಗಳನ್ನು ಯಾರು ಕೊಂದಿದ್ದಾರೋ, ಬ್ರಿಟಿಷ್ ಪ್ರಜೆಗಳನ್ನು ಕೊಲ್ಲುವುದರಲ್ಲಿ ನೇರವಾಗಿ ಭಾಗವಹಿಸಿದವರನ್ನು ಹೊರತುಪಡಿಸಿ, ನೇರವಾಗಿ ಭಾಗವಹಿಸಿದವರಿಗೆ ಕ್ಷಮೆ ಇಲ್ಲ, ಅವರಿಗೆ ಶಿಕ್ಷೆ ಇದೆ. ಆದರೆ ಉಳಿದವರಿಗೆ, ಕೇವಲ ದಂಗೆಯನ್ನು ಮಾಡಿಕೊಂಡು ಹೋದವರಿಗೆ, ಶಾಂತಿಯುತವಾಗಿ ದಂಗೆಯನ್ನು ಮಾಡಿಕೊಂಡು ಹೋದವರಿಗೆ ಕ್ಷಮೆ ಇದೆ ಅಂತ ಹೇಳ್ತಾರೆ. ಏಳನೇ ಪಾಯಿಂಟ್, ಅದುವರೆಗೆ ಅಸ್ತಿತ್ವದಲ್ಲಿದ್ದ ಗವರ್ನರ್ ಜನರಲ್ ಎನ್ನುವ ಹುದ್ದೆಯನ್ನು ಬ್ರಿಟಿಷ್ ಸರ್ಕಾರದ ಪರವಾಗಿ ಆಡಳಿತ ಮಾಡಲು ವೈಸ್ರಾಯ್ ಎಂದು ಬದಲಾಯಿಸಲಾಯಿತು. ವಿಕ್ಟೋರಿಯಾ ರಾಣಿ ಘೋಷಣೆ ಮಾಡುವಂತಹ ಮೊದಲು ಯಾವ ಒಂದು ಸ್ಥಾನ ಇತ್ತು ಅಂತ ಹೇಳಿದರೆ, ಗವರ್ನರ್ ಜನರಲ್ ಎನ್ನುವಂತಹ ಒಂದು ಹುದ್ದೆ ಇತ್ತು. ಎಲ್ಲಿ? ಆಡಳಿತದಲ್ಲಿ, ಸರಕಾರದಲ್ಲಿ ಆಡಳಿತವನ್ನು ಮಾಡಲಿಕ್ಕೆ ಗವರ್ನರ್ ಜನರಲ್ ಎನ್ನುವಂತಹ ಹುದ್ದೆ ಇತ್ತು. ಈ ವಿಕ್ಟೋರಿಯಾ ರಾಣಿಯ ಘೋಷಣೆಯಲ್ಲಿ ಏನು ಹೇಳಲಾಯಿತು ಅಂದರೆ, ಅಷ್ಟರ ತನಕ ಅಸ್ತಿತ್ವದಲ್ಲಿದ್ದಂತಹ ಗವರ್ನರ್ ಜನರಲ್ ಎನ್ನುವಂಥ ಹುದ್ದೆಯನ್ನು ತೆಗೆದು ಹಾಕಲಾಯಿತು. ನಂತರ ಬ್ರಿಟಿಷರ ಸರ್ಕಾರದ ಪರವಾಗಿ ಆಡಳಿತವನ್ನು ಮಾಡಲಿಕ್ಕೆ ವೈಸ್ರಾಯ್ ಎನ್ನುವಂತಹ ಹುದ್ದೆಯನ್ನು ಕೊಡುವಂತಾಯಿತು. ವೈಸ್ರಾಯ್ ಅಂತ ಬದಲಾವಣೆ ಮಾಡಲಾಯಿತು. ಗವರ್ನರ್ ಜನರಲ್ ಇರುವಂಥ ಹುದ್ದೆಯನ್ನೇ ವೈಸ್ರಾಯ್ ಅಂತ ಬದಲಾವಣೆಯನ್ನು ಮಾಡಿದ್ದಾರೆ ಅಂತ. ಇದೆಲ್ಲ ಕೂಡ ವಿಕ್ಟೋರಿಯಾ ರಾಣಿಯ ಘೋಷಣೆಗಳು. ರಾಜ ದರ್ಬಾರ್ನಲ್ಲಿ ಅವಳ ಪರವಾಗಿ ಗವರ್ನರ್ ಜನರಲ್ ಆಗಿದ್ದ ಲಾರ್ಡ್ ಕ್ಯಾನಿಂಗ್ ಅವರು ರಾಣಿಯ ಪರವಾಗಿ ಓದಿರುವಂಥದ್ದು. ಈ ಎಲ್ಲ ಘೋಷಣೆಯು ರಾಣಿ ವಿಕ್ಟೋರಿಯಾ ರಾಣಿಯು ಬರೆದಿರುವಂಥದ್ದು, ಮಾಡಿರುವಂಥದ್ದು. ಅದರ ನಂತರ ಈ ರೀತಿಯ ಅನೇಕ ಬದಲಾವಣೆಗಳನ್ನು ಕಾಣ್ಬೋದು. ಇದಿಷ್ಟು ವಿಕ್ಟೋರಿಯಾ ರಾಣಿಯ ಘೋಷಣೆಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.